ನಮಸ್ಕಾರ ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗದೀನಿ. ಇವತ್ತು ಇನ್ಸ್ಟಂಟ್ ಅವಲಕ್ಕಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲು ಒಂದು ಬಾಣಲಿಯೊಳಗೆ ಒಂದು 3 ಚಮಚದಷ್ಟು ಎಣ್ಣೆ ಹಾಕಿ ಕಾಯಕ್ಕಿಡಬೇಕು. ಎಣ್ಣೆ ಕಾದ ನಂತರ 2 ಚಮಚದಷ್ಟು ಶೇಂಗಾ ಕಾಳು ಹಾಕಿ ಫ್ರೈ ಮಾಡಬೇಕು. ಶೇಂಗಾ ಕಾಳು ಫ್ರೈ ಆದಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ಹೆಚ್ಚಿದ ಹಸಿಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡ್ಬೇಕ್ರಿ. ಅನಂತರ ಅದಕ್ಕೆ ಜಜ್ಜಿದ ಬೆಳ್ಳುಳ್ಳಿ ಮತ್ತು ಅರ್ಶಿಣ ಪುಡಿ ಹಾಕಿ ಚೆಂದಾಗಿ ಕಲಸ್ಬೇಕು. ಈ ಹಸಿಮೆಣ್ಸಿನ್ಕಾಯಿ ಮತ್ತು ಜಜ್ಜಿದ ಬೆಳ್ಳುಳ್ಳಿ ಏನಿರ್ತೈತಲ್ರಿ, ಅದು ಒಂದು ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ಚೆಂದಾಗಿ ಫ್ರೈ ಮಾಡ್ಬೇಕು. ಆದಷ್ಟು ಸಣ್ಣ ಉರಿಯೊಳಗಿಟ್ಟು ಫ್ರೈ ಮಾಡಿದ್ರೆ ಅವು ಜಲ್ದಿನ ಕ್ರಿಸ್ಪಿ ಆಗ್ತಾವೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಗ್ಗರಣೆನ ಚೆಂದಾಗಿ ಕಲಸ್ಕೋಬೇಕು. ಈ ಒಗ್ಗರಣೆಗೆ ನಮ್ಮ ಕಡೆ ಏನು ಮೆತ್ತನ ಅವಲಕ್ಕಿ ಮಾಡಕ್ಕೆ ಬಳಸ್ತೀವಲ್ರಿ, ಮೀಡಿಯಮ್ ಅವಲಕ್ಕಿ, ಆ ಮೀಡಿಯಮ್ ಅವಲಕ್ಕಿನ ಹಾಕಬೇಕು. ಒಗ್ಗರಣೆಗೆ ಆಗುವಷ್ಟು ಮೀಡಿಯಮ್ ಅವಲಕ್ಕಿ ಹಾಕಿ ಕಲಸ್ಬೇಕು. ಈ ಒಗ್ಗರಣೆಗೆ ಪೇಪರ್ ಅವಲಕ್ಕಿ ಅಥವಾ ನೈಲಾನ್ ಅವಲಕ್ಕಿ ಇಲ್ಲ ಅಂದ್ರೆ ತೀರಾ ದಪ್ಪನೂ ಬರ್ತಾವಲ್ರಿ, ಆ ಅವಲಕ್ಕಿನ ಹಾಕಿ ಕಲಸ್ಬಾರ್ದು. ಇವು ಹಾಸ್ಟೆಲಿಗೆ ಕಟ್ಟು ಅವಲಕ್ಕಿ ಆಗಿರೋದ್ರಿಂದ ಒಂದು ಸ್ವಲ್ಪ ಮೀಡಿಯಮ್ ಅವಲಕ್ಕಿ ಹಾಕಿನ ಕಲಸ್ಬೇಕು. ಆಮೇಲೆ ಸಕ್ಕರೆ ಪುಡಿ ಹಾಕಿ ಮತ್ತೊಮ್ಮೆ ಚೆಂದಾಗಿ ಕಲಸ್ಬೇಕು. ಇವನ್ನ ಹಾಸ್ಟೆಲ್ಗೆ ಇರೋ ಮಕ್ಕಳಿಗೆ ಕಟ್ಟು ಕಳ್ಸಿದ್ರೆ ಈ ಮಕ್ಳಿಗೆ ಯಾವಾಗಾರ ನಮ್ಮ ಕಡೆ ಮೆತ್ತನ ಅವಲಕ್ಕಿ ಮಾಡ್ತಾರಲ್ಲ ಅಂತ ಅವಲಕ್ಕಿ ತಿನ್ನುವಂಗೆ ಅನ್ಸಿತ್ತಂದ್ರೆ ಒಂದು ಡಬ್ಬಿಯೊಳಗೆ ತಮಗೆ ಎಷ್ಟು ಬೇಕಷ್ಟು ಅವಲಕ್ಕಿ ಹಾಕಿ ಅದಕ್ಕೆ ಒಂಚೂರು ಬಿಸಿನೀರು ಹಾಕಿ ಮುಚ್ಚಿಡ್ತಾರೆ. ಆಮೇಲೆ ಒಂದು 5 ನಿಮಿಷ ಬಿಟ್ಟಂದ್ರೆ ಅವಲಕ್ಕಿ ಅಳ್ಳದಂಗಾಗಿ ಮೆತ್ತನ ಅವಲಕ್ಕಿ ರೆಡಿ ಆಗ್ತಾವೆ, ಭಾರಿ ರುಚಿ ಆಗ್ತಾವೆ. ನನ್ನ ಚಾನಲ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.